ಆಯ್ತಿದೆ. ಇವತ್ತು ಫಸ್ಟ್ ಟೈಮ್ ಸಿನಿಮಾ ಈ ಚಿತ್ರರಂಗಕ್ಕೆ ಬಂದು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀನಿ. ಬಟ್ ಇಷ್ಟು ಅದ್ದೂರಿಯಾಗಿ ನನಗೆ ಗೊತ್ತೇ ಇರಲಿಲ್ಲ. ಇಲ್ಲೇ ನಮ್ಮ ಮನೆ ಮುಂದೆನೇ ನಡೀತಿರುವಂಥ ಒಂದು ಅರೇಂಜ್ಮೆಂಟ್ಸ್ ಇವೆಲ್ಲ ನನಗೆ ಐಡಿಯಾನೇ ಇರಲಿಲ್ಲ. Because ಈ ಒಂದು ವೈಟ್ ಕ್ಲಾತ್ ಎಲ್ಲ ನಮಗೆ ಹಾಕಿ, ಕರ್ಟನ್ಸ್ ಥರ ಹಾಕಿ ನಮಗೆ ಕಾಣಿಸ್ತಾನೆ ಇರಲಿಲ್ಲ.
ಆ ಚೂರು ಕೈ ತೆಗೋಣ, ಕೈ ತೆಗಿ ನಿಂದು.
ಸೊ ಇದು ನನ್ನ ಟೀಮ್ ಮಾಡಿರುವಂಥ ಒಂದು ಅರೇಂಜ್ಮೆಂಟ್ಸ್.
ಅಣ್ಣ, ಅದು ಕೈ ತೆಗೋಣ ಬಂದ್ಬಿಟ್ಟದು ಸೈಡ್ ಮಾಡ್ಕೊ.
ಸೊ ಈ ಇಷ್ಟು ಅದ್ದೂರಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆ್ಯಂಡ್ ಮೊದಲನೇ ಬಾರಿಗೆ ನಮ್ಮ ತಂದೆ ತಾಯಿನ ನಾನು ಎಲ್ಲರ ಮುಂದೆ ನಾನು ವೇದಿಕೆ ಮೇಲೆ ಕರ್ಕೊಂಡು ಬಂದಿರೋದು. ಸೊ ಎಲ್ಲ ಸೇರಿ ಒಂಥರ ತುಂಬ ಮಿಕ್ಸ್ಡ್ ಇಮೋಷನ್ಸ್ ಆಯಿತು, ತಡ್ಕೊಳ್ಳೋಕೆ ಆಗಲಿಲ್ಲ. ಅವರಿಬ್ರು ನನ್ನ ಪಕ್ಕದಲ್ಲಿ ಫಸ್ಟ್ ಟೈಮ್ ನಿಂತಿರೋದು. ಈ ಒಂದು ಮೂವತ್ತ್ಮೂರನೇ ಹುಟ್ಟಿದ ಹಬ್ಬಕ್ಕೆ ನನ್ನ ತಂದೆ ತಾಯಿ ಇಬ್ರು ಕೂಡ ಮೊದಲನೇ ಬಾರಿ ನನ್ನ ಜೊತೆಲಿರೋದು. ನಿಮ್ಮೆಲ್ಲರ ಜೊತೆ ಅಪ್ಪ ಅಮ್ಮ ನನ್ನ ಜೊತೆ ಇರೋದು. ಆ್ಯಂಡ್ ನಿಮ್ಗೆಲ್ರಿಗೋಸ್ಕರ ಕಾಯ್ತಿದ್ದೆ ನಾನು. Thank you so much. ನಿಮ್ಮೆಲ್ಲರೂ ಆಶೀರ್ವಾದ, ನಿಮ್ಮೆಲ್ಲರ ವಿಶಸ್ ಇವತ್ತು ನನಗೆ ಆ, ಸಿಕ್ಕಿದೆ. Thanks a lot, thank you. And ಎಲ್ಲ ಮಾಧ್ಯಮದವ್ರಿಗೆ.
ಸರ್ ಸರ್ ಕುತ್ಕೊಳ್ಳಿ ಸರ್.
ಅಯೋಗ್ಯ ಟೂದು ಅಂಡ್ ಕಲ್ಟ್ ಎರಡು ಸಿನಿಮಾದು ಮೋಷನ್ ಪೋಸ್ಟರ್ ಲೋಡ್ ಮಾಡ್ಕೊಳ್ಳಿ.
ಅಣ್ಣ, ಸ್ವಲ್ಪ ಕ್ಯಾಮ್ರಾ ಚೂರು ಹಿಂದೆ ಅಣ್ಣ.
ನಮಗೆ ಅಯೋಗ್ಯ ಟೂ ಇಂದ ನಾವು ಏನೇ ಗಿಫ್ಟ್ ಕೊಟ್ಟರು ತುಂಬಾ ಚಿಕ್ಕದೆ. ಒಂದು ಪ್ರೀತಿಯಿಂದ ಒಂದು ಮೋಷನ್ ಪೋಸ್ಟರ್ ಮಾಡಿದೀವಿ ಮೇಡಮ್ಗೋಸ್ಕರ. ಮೊದಲನೇದಾಗಿ ಮೋಷನ್ ಪೋಸ್ಟರ್ ನೋಡ್ಕೊಂಡ್ಬರೋಣ ಅಯೋಗ್ಯ ಟೂ ಇಂದ, ಅದಾದ ನಂತರ ಕಲ್ಟ್ ಬರುತ್ತೆ.
Thank you. ಜನವರಿ ಇಪ್ಪತ್ತ್ ಮೂರನೇ ತಾರೀಕು ಎರಡ್ ಸಾವಿರದ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಮತ್ತೊಂದು ಬಿಗ್ ಸರ್ಪ್ರೈಸ್ ಇದೆ. ನಾನಂತೂ ನೋಡ್ಬಿಟ್ಟಿದ್ದೀನಪ್ಪ ಟೀಸರ್ನ, ಸಖತ್ತಾಗಿದೆ. ಗ್ರ್ಯಾಂಡ್ ಆಗಿ.